ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇತ್ತೀಚೆಗೆ ಸ್ನೇಹಿತರೊಬ್ಬರು ಫೋನ್ ಮಾಡಿದ್ರು, ತುಂಬ ಹೊತ್ತಿನವರೆಗೆ ಮಾತಾಡಿದ್ರು. ನನ್ನ ಕಂಪನಿಯಲ್ಲಿ ಅಷ್ಟು ಕಷ್ಟ ಆಯಿತು, ಇಷ್ಟು ಕಷ್ಟ ಆಯಿತು, ಹಾಗಾಯಿತು, ಹೀಗಾಯಿತು, ನನಗೆ ಅವಮಾನ ಮಾಡಿದ್ರು, ತುಂಬ ಸಮಸ್ಯೆಗಳನ್ನೇ ಹೇಳ್ಕೊಂಡ್ರು. ಸರಿ, ನಾನು ಕೇಳಿದೆ, ಈಗೇನು ಮಾಡ್ತಾ ಇದ್ದೀರಿ? ಈಗ ಇನ್ನೊಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ, ಅಲ್ಲಿ ಚೆನ್ನಾಗಿದ್ದೀನಿ. <laughs> ನಾನಂದೆ, ಮೊದಲು ಅದನ್ನು ಹೇಳಬೇಕ್ರಿ, ಈಗ ನಾನು ಬೇರೆ ಕಂಪ್ನಿಯಲ್ಲಿದ್ದೀನಿ, ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀನಿ, ನಾನಲ್ಲಿ ಖುಷಿಯಾಗಿದ್ದೀನಿ, ಇದನ್ನು ಹೇಳಬೇಕು. ತುಂಬ ಸರಿ ಹಾಗೆ ಆಗುತ್ತೆ. ನಾನು ಅಷ್ಟು ಕಷ್ಟಪಟ್ಟೆ, ಇಷ್ಟು ಕಷ್ಟಪಟ್ಟೆ, ನಂಗೆ ಹಾಗಾಯಿತು ಹೀಗಾಯಿತು, ಈಗ ಹೆಂಗಿದ್ದೀರಿ, ಈಗೇನು ಮಾಡ್ತಾ ಇದ್ದೀರಿ? ನಾನು ಈಗ ಖುಷಿಯಾಗಿದ್ದೀನಿ ಅನ್ನೋದನ್ನು ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರೆ ಪ್ರತಿ ಕ್ಷಣವನ್ನು ಕೂಡ ಖುಷಿಯಾಗಿ ಕಳೆಯೋದಕ್ಕೆ ಸಾಧ್ಯ. ಏನು ಮಾಡ್ತಾ ಇದ್ದೀವಿ? ಹಿಂದೆ ಆಗ ಹೋಗಿದ್ದನ್ನೇ ಹೇಳ್ತಾ ನಂಗೆ ಹಂಗಾಯ್ತು ಹೀಗಾಯ್ತು ಅದ ಅಂದರೆ ನಮ್ಮ ವರ್ತಮಾನವನ್ನು ಭೂತದಲ್ಲಿ ಬದುಕ್ತಾ ಇದ್ದೀವಿ. ಹೀಗೆ ಮಾಡೋದ್ರಿಂದ ವರ್ತಮಾನ ಸಂತೋಷದಲ್ಲಿ ಇರಲ್ಲ, ಭವಿಷ್ಯ ಆತಂಕ, ಏನಾಗತ್ತೋ ಏನೋ. ಅವರು ಮತ್ತೆ ಹೇಳಿದ್ದು, ಅಲ್ಲ ಒಂದು ವೇಳೆ ಈ ಕಂಪ್ನಿನೂ ಎಷ್ಟು ದಿನವೋ ಗೊತ್ತಿಲ್ಲ, ಅದ್ಯಾಕೆ ಹಾಗೆ ಹೇಳ್ತಾ ಇದ್ದೀರಿ? ಏಕೆಂದರೆ ನಕಾರಾತ್ಮಕತೆ ನಮ್ಮನ್ನು ಎಷ್ಟು ಆವರಿಸ್ಕೊಂಡ್ಬಿಟ್ಟಿರುತ್ತೆ ಅಂದರೆ ನಮಗೆ ಯಾವುದನ್ನು ಫೋಕಸ್ ಮಾಡಬೇಕು, ಯಾವುದನ್ನು ಫೋಕಸ್ ಮಾಡಬಾರ್ದು, ಯಾವುದು ನನಗೆ ತುಂಬ ಖುಷಿ ಕೊಡ್ತಾ ಇದೆ, ಯಾವುದು ಖುಷಿ ಕೊಡಲ್ಲ, ಅದು ಕೂಡ ಅರ್ಥ ಆಗಲ್ಲ. ಬಹಳ ಜನ ಬಹಳ ಸಂದರ್ಭಗಳಲ್ಲಿ ಹೀಗೆ ಮಾಡ್ತಾರೆ. ಯಾರಾದರೂ ಸಿಕ್ಕಿದ್ರೆ, ಎಲ್ಲಾದರೂ ಹೋದರೆ ಯಾವುದೋ ಘಟನೆಗಳನ್ನು, ಎಂದೋ ಮುಗಿದು ಹೋಗಿರೋದನ್ನು, ಅದೇ ದುಃಖವನ್ನು ಮತ್ತೆ ಮೆಲುಕು ಹಾಕ್ತಾ ಕುತ್ಕೊಂಡ್ಬಿಡ್ತಾರೆ. ಬೇಕಾಗಿಲ್ಲ, ಮುಗಿದು ಹೋಗಿದೆಯಲ್ಲ, ಈಗೇನಾಗ್ತಾ ಇದೆ, ಈಗೇನಿದೆ, ಈ ಪ್ರಸ್ತುತದಲ್ಲಿ ಬದುಕೋದಿದೆಯಲ್ಲ, ಈ ಮೈಂಡ್ಫುಲ್ ಲಿವಿಂಗ್ ಇದೆಯಲ್ಲ, ನಾನು ಈಗ ಈ ಕ್ಷಣ ಬದುಕ್ತೀನಿ ಅನ್ನೋದಿದೆಯಲ್ಲ, ಅದು ಸಂತೋಷದ ದೊಡ್ಡ ಬಾಗಿಲನ್ನು ತೆರೆದು ಬಿಡುತ್ತೆ. ಏನೇ ಆಗಿರಲಿ, ಹಿಂದಿನ ಕಂಪನಿ ಏನೇ ಆಗಿರಲಿ, ಹಿಂದಿನ ಜೀವನ ಏನೇ ಆಗಿರಲಿ, ಯಾವುದೋ ಘಟನೆಗಳು ನಡೆದು ಹೋಗಿರಲಿ, ಯಾವುದೋ ದುಃಖ ಸಂಭವಿಸಿರಲಿ, ಅದು ಮುಗ್ದೋಗಿದೆಯಲ್ಲ, ಈಗ ಅದಕ್ಕೆ ಒಂದು ಎಕ್ಸ್ಪೈರಿ ಡೇಟ್ ಕೊಟ್ಟು ಬಿಟ್ಟಿರ್ತೀನಿ ನಾನು, ಮುಗ್ದೋಗಿದೆ ಅದು. ಅದನ್ನು ನಾನು ಆ ಬ್ಯಾಗನ್ನು ಹೊತ್ಕೊಂಡು ಹೋಗಲಾರೆ, ನನಗೆ ಬೇಕಾಗಿಲ್ಲ ಆ ಭಾರ. ಈಗ ಈ ಕ್ಷಣದ ಈ ಹಳೆಯ ನೆನಪುಗಳನ್ನು, ಹಳೆಯ ಕಹಿ ಅನುಭವಗಳನ್ನು, ಹಳೆಯದೇ ಆದಂತಹ ಎಷ್ಟೋ ಸಂಗತಿಗಳನ್ನು ಪಕ್ಕಕ್ಕೆ ಇಟ್ಟು ನಾನು ಈಗ ಈ ಕ್ಷಣ ಬದುಕ್ತೀನಿ ಅನ್ನೋದಿದೆಯಲ್ಲ, ಅದು ಶುರು ಮಾಡಿಕೊಂಡ್ರೆ, ನೆನಪಿಡಿ, ಪ್ರಯತ್ನ ಪಟ್ಟರೆ ಮಾತ್ರ ಸಾಧ್ಯ. ಪ್ರಯತ್ನ ಪಡದೆ ಹೋದರೆ ಅದು ಸಾಧ್ಯ ಇಲ್ಲ.
ನಾನು ಈಗ ಈ ಕ್ಷಣ ಮಾತ್ರ ಬದುಕ್ತೀನಿ, ಈಗ ವರ್ತಮಾನದಲ್ಲಿ ಏನು ನಡೀತಾ ಇದೆಯೋ ಅದಕ್ಕೆ ಮಾತ್ರ ನಾನು ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದೀನಿ ಮತ್ತು ನನ್ನ ಮನಸ್ಸು ಮತ್ತು ದೇಹ ಎರಡೂ ಕೂಡ ನಾನು ಮಾಡ್ತಾ ಇರುವ ಕೆಲಸದ ಬಗ್ಗೆಯೇ ಇದೆ ಹೊರತು ದೇಹ ಇಲ್ಲಿದೆ, ಮನಸ್ಸು ಎಲ್ಲೋ ಇದೆ, ಖಂಡಿತ ನಾನು ಮಾಡಲ್ಲ ಇತ್ಯಾದಿಯಾಗಿ ನಮಗೆ ನಾವೇ ತೀರ್ಮಾನಿಸ್ಕೊಳ್ಬೇಕು, ನಮಗೆ ನಾವೇ ಅಂದುಕೊಳ್ಬೇಕು ಮತ್ತು ನಮ್ಮ ಮಾತುಗಳನ್ನು ಕೂಡ ನಾವು ಗಮನಿಸಬೇಕು. ಆಲೋಚನೆಗಳನ್ನು ಗಮನಿಸೋದ್ರ ಬಗ್ಗೆ ನಾನು ತುಂಬ ಸರಿ ಹೇಳಿದ್ದೀನಿ. ಮಾತುಗಳನ್ನು, ನಮ್ಮ ಮಾತುಗಳೇ, ನಮ್ಮಿಂದಲೇ ಹೊರಡುವ ಮಾತುಗಳೇ, ಅದನ್ನು ನಾವು ಗಮನಿಸಿಕೊಳ್ಳದೆ ಹೋದರೆ ನಮ್ಮ ಮಾತುಗಳಲ್ಲಿ ಕೂಡ ಎಷ್ಟೊಂದು ನಕಾರಾತ್ಮಕತೆ ನಮಗೆ ಸಿಕ್ಕಿಬಿಡುತ್ತೆ. ಅಂತಹ ನಕಾರಾತ್ಮಕತೆಯಿಂದ ಹೊರಗೆ ಬರೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಡದೆ ಹೋದರೆ ಸಾಧ್ಯವೇ ಇಲ್ಲ. ನಾವು ಪದೇ ಪದೇ ಹೇಳ್ತಾ ಬಂದಿರುವಂಥದ್ದು ಪ್ರಯತ್ನ ಪೂರ್ವಕವಾದ ವರ್ತನೆ ಇರಬೇಕು, ಪ್ರಯತ್ನ ಪಡಬೇಕು, ಉದ್ದೇಶಪೂರ್ವಕವಾಗಿರಬೇಕು, ಪ್ರಜ್ಞಾಪೂರ್ವಕವಾಗಿರಬೇಕು. ಇಂತಹ ನಡವಳಿಕೆಗಳು ನಮ್ಮನ್ನು ಹೆಚ್ಚು ಪ್ರಜ್ಞಾವಂತರನ್ನಾಗಿ, ಹೆಚ್ಚು ಸುಖಿಗಳನ್ನಾಗಿ, ಸಂತೋಷಿಗಳನ್ನಾಗಿ ಇಡುತ್ತೆ. Bharavase ಈ ನಿಟ್ಟಿನಲ್ಲಿ ಸಣ್ಣ ಸಣ್ಣ ಪ್ರಯೋಗಗಳನ್ನು, ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇದು ನಿಮಗೂ ಇಷ್ಟವಾಗಿದೆ ಅನ್ನೋದಕ್ಕೆ ತಾವು ಮೆಚ್ಚುತ್ತಾ ಇರುವಂತಹ ಸಂಗತಿಗಳೇ ಕಾರಣ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.